ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ದೊಡ್ಡಪ್ಪ ಎಲ್ಲಾನು ಕೇಳಿಸ್ಕೊಂಡಿದ್ದಾರೆ ಅನಿರುದ್ಧ್ನನ್ನು ನೋಡುತ್ತ ಎಂದ ಅಶ್ವಿತಾ ಭಯದಲ್ಲಿ ತಕ್ಷಣ ಹೊರಗೋಡಿದಳು ಭಾರ್ಗವರವರ ಹಿಂದೆ. ಆದರೆ ಕೋಪದಲ್ಲಿ ದೊಡ್ಡ ಹೆಜ್ಜೆಗಳನ್ನಿಡುತ್ತ ನಡೆದ ಭಾರ್ಗವರವರು ಇವಳು ಬರುವಷ್ಟರಲ್ಲಿ ಕಾರ್ ಹತ್ತಿ ಹೋಗಿಯೇ ಬಿಟ್ಟಿದ್ದರು. ಪಾರ್ಕಿಂಗ್ನಲ್ಲಿ ಬಂದು ನಿಂತವಳ ಭಯ ಹೆಚ್ಚಾಯಿತೇ ಹೊರತು ಕಡಿಮೆಯಂತೂ ಆಗಲಿಲ್ಲ. ಅಂದುಕೊಂಡಿರಲೇ ಇಲ್ಲ ಹುಡುಗಿ ಹೀಗೆ ತನ್ನ ದೊಡ್ಡಪ್ಪನಿಗೆ ಪ್ರೀತಿಯ ವಿಷಯ ಗೊತ್ತಾಗುವುದೆಂದು. ಅಲ್ಲದೆ ಅವರು ಏನೂ ಪ್ರತಿಕ್ರಿಯಿಸದೆ ಹೋಗಿದ್ದು ಅವಳ ಭಯವನ್ನು ಹೆಚ್ಚಿಸಿತು. ಏನಾಯ್ತು ಮೇಡಂ? ಕೇಳಿದ ಅನಿರುದ್ಧ್ ಅವಳಿದ್ದಲ್ಲಿ ಬಂದು. ಅವನಿಗೂ ಭಯವೇ ನಡೆದದ್ದೆಲ್ಲ. ದೊಡ್ಡಪ್ಪ ನಿಂತ್ಕೊಳ್ಳಿಲ್ಲ ಅನಿರುದ್ಧ್, ಸುಮ್ಮನೆ ಹೋಗ್ಬಿಟ್ರು ಎಂದಳು ಕೈಕೈ ಹಿಸುಕಿಕೊಳ್ಳುತ್ತ. ಆಗಿದ್ದ ಟೆನ್ಷನ್ನಿಗೆ ಏನು ಮಾಡಬೇಕೆಂದು ತಿಳಿಯದ ಅನಿರುದ್ಧ್, ಅದಕ್ಕೆ ನಿಮಗೆ ಹೇಳಿದ್ದೆ ನಾನು ಇದೆಲ್ಲ ಏನೂ ಬೇಡ ಅಂತ. ನೋಡಿ ಏನಾಯ್ತೀಗ. ಭಾರ್ಗವ್ ಸರ್ ಏನು ರಿಯಾಕ್ಟ್ ಮಾಡದೆ ಹೋಗಿದ್ದಾರೆ ಅಂದರೆ ಅವರಿಗೆ ಕೋಪ ಬಂದಿರುತ್ತೆ ಅಂದಾಜಿಸಿದ ಅವರ ಬಗ್ಗೆ ತಿಳಿದಿದ್ದರಿಂದ. ಹೌದು, ಈಗ ಏನು ಮಾಡಲಿ ಅನಿರುದ್ಧ್ ನಾನು? ಕೇಳಿದಳು ಅವನೇ ಸಹಾಯ ಮಾಡುವನೆಂಬಂತೆ. ನೀವೇ ಮಾತಾಡಬೇಕು ಮೇಡಂ ಸರ್ ಜೊತೆ. ಒಂದು ವೇಳೆ ನಾನು ಮಾತಾಡೋ ಪರಿಸ್ಥಿತಿ ಬಂದರೆ ಖಂಡಿತ ಮಾತಾಡ್ತೀನಿ. ಆದರೆ ಪ್ಲೀಸ್ ಸರ್ ಮುಂದೆ ನಾನೇ ಬೇಕು ಅಂತ ಹಠ ಹಿಡಿದು ಕುತ್ಕೋಬೇಡಿ. ಅವ್ರು ಹೇಗೆ ಕೇಳ್ತಾರೋ ಹಾಗೆ ಕೇಳಿ. ಈ ಪ್ರೀತಿ ಗೀತಿ ಅನ್ನೋದನ್ನೆಲ್ಲ ಬಿಟ್ಬಿಡಿ ಎಂದವ ಅವಳಿಗೆ ತೊಂದರೆ ಆಗಬಾರದೆಂದೇ ಬಯಸುವವ. ಮಾತನಾಡಲಿಲ್ಲ ಅವಳೇನು. ಭಾರ್ಗವರವರ ಮುಂದಿನ ನಡೆ ಏನೆಂಬುದನ್ನು ಊಹಿಸಲಾಗುತ್ತಿಲ್ಲ ಅವಳಿಂದ. ಮೇಡಂ, ನನಗೆ ನಿಮ್ಮ ಟೆನ್ಷನ್ ಅರ್ಥ ಆಗುತ್ತೆ. ಆದರೆ ಈಗ ಏನೂ ಮಾಡೋಕ್ಕಾಗೋದಿಲ್ಲ. ಸರ್ಗೆ ವಿಷಯ ಗೊತ್ತಾಗಿದೆ. ಇನ್ನೇನಿದ್ರೂ ಇಬ್ಬರೂ ಎದುರಿಸಬೇಕಷ್ಟೆ ಎಂದವನಿಗೂ ಸಣ್ಣ ಟೆನ್ಷನ್ ಶುರುವಾಗಿತ್ತು. ತನಗೆ ತೊಂದರೆಯಾದರೆ ಎಂದಲ್ಲ, ದೊಡ್ಡಪ್ಪ ಮಗಳ ಸಂಬಂಧದಲ್ಲಿ ಬಿರುಕು ಬರದಿರಲೆಂದು. ಓಕೆ ಅನಿರುದ್ಧ್, ನೋಡೋಣ ಎಂದವಳು ಆಫೀಸ್ ಒಳಗೆ ನಡೆದಳು ಅವನ ಜೊತೆಯೇ. ಅಣ್ಣ, ಯಾಕೆ ಒಂಥರ ಇದೀಯಾ? ಕೇಳಿದರು ಆಯುಷ್ ಭಾರ್ಗವರನ್ನು ನೋಡುತ್ತಾ. ತಾವೇ ಡ್ರೈವ್ ಮಾಡುವವರು ಅಂದು ಅವರಿಗೆ ಡ್ರೈವ್ ಮಾಡಲು ಬಿಟ್ಟು ತಾವು ರಸ್ತೆ ನೋಡುತ್ತಾ ಕುಳಿತಿರುವರೆಂದರೆ ಏನೋ ಯೋಚನೆ ಅವರ ತಲೆಯಲ್ಲಿದೆ ಎಂದೇ ಅರ್ಥ.
ಏನಿಲ್ಲ ಆಯು ಎಂದರು ತಮಗೆ ಗೊತ್ತಾಗಿರುವ ಸತ್ಯ ಹೇಳಲಾಗದೆ. ಆಯುಷ್ ಸುಮ್ಮನೆ ದಾರಿ ನೋಡಿದರು ಅವರೇ ಹೇಳುವರೆಂದು. ಅಶ್ವಿತಾ ಅನಿರುದ್ಧನನ್ನು ಪ್ರೀತಿ ಮಾಡುತ್ತಿರುವುದು ಭಾರ್ಗವರವರಿಗೆ ನಂಬಲಾಗುತ್ತಿಲ್ಲ ಆ ಕ್ಷಣ. ಅದರಲ್ಲೂ ಆ ವಿಷಯವನ್ನು ಅವಳು ತಮ್ಮಿಂದ ಮುಚ್ಚಿಟ್ಟಿರುವುದು ಅವರಿಗೆ ಕೋಪಕ್ಕಿಂತ ಹೆಚ್ಚು ಬೇಸರ ತರಿಸಿತ್ತು. ಅತೀ ಪ್ರೀತಿಯಿಂದ ಬೆಳೆಸಿದ್ದರಲ್ಲವೇ ಅವಳನ್ನು. ಅವಳಿಗೆ ನಾನು ಎಷ್ಟೆಲ್ಲ ಫ್ರೀಡಮ್ ಕೊಟ್ಟಿದ್ದೀನಿ. ಅವಳು ಏನೇ ಕೇಳಿದ್ರೂ ಯಾವುದಕ್ಕೂ ನಾನು ಬೇಡ ಅಂದೋನೇ ಅಲ್ಲ. ಅಂಥದ್ರಲ್ಲಿ ನನ್ನಿಂದ ವಿಷಯ ಮುಚ್ಚಿಟ್ಟಿದ್ದಾಳಲ್ಲ ಇವಳು, ಯಾಕೆ? ಈ ದೊಡ್ಡಪ್ಪ ಅಂದರೆ ಜೀವ ಅಲ್ವಾ ಅವಳಿಗೆ. ಆದರೂ ಅನಿರುದ್ಧನನ್ನು ಪ್ರೀತಿಸ್ತಿದ್ದಾಳೆ. ಅವನ ಮಾತು ಕೇಳಿದ್ರೆ ಅವನು ಇವಳ ಪ್ರೀತಿನ ಒಪ್ಪಿಲ್ಲ ಅನಿಸುತ್ತೆ. ಅವನಿಗಿರೋ ನಮ್ಮ ಮನೆ ಮರ್ಯಾದೆ ಯೋಚನೆ ಇವಳಿಗಿಲ್ದಾಯ್ತಲ್ಲ ಎಂದು ಯೋಚಿಸುತ್ತಾ ಕುಳಿತಿದ್ದ ಭಾರ್ಗವರವರಿಗೆ ತಿಳಿದ ಸತ್ಯದಿಂದ ಸಂಕಟವಾಗಿತ್ತು. ಇದ್ದಕ್ಕಿದ್ದಂತೆ ತಿಳಿದ ವಿಷಯದಿಂದ ಏನು ಮಾಡಬೇಕೆಂದು ತಿಳಿಯದಾಗಿತ್ತು. ಅದೇ ಯೋಚನೆಗಳಲ್ಲೇ ಮನೆ ತಲುಪಿದರು. ಯಶು, ಯಾಕಮ್ಮ ಊರಿಗೆ ಹೋಗಲಿಲ್ವಾ? ಕೇಳಿದರು ವರ್ಧನ್ ಮನೆಗೆ ವಾಪಸಾದ ಮಗಳನ್ನು ಕಂಡು. ಇಲ್ಲ ಅಪ್ಪ, ಇನ್ಮುಂದೆ ನಾನು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ಈ ಊರಲ್ಲೇ ಇರ್ತೀನಿ. ಆ ಭಾರ್ಗವ್ ಮಗ ಅಭಿರಾಮ್ ಸೊಕ್ಕನ್ನು ಮುರಿತೀನಿ ಧುಮುಗುಡುತ್ತಲೇ ಎಂದವಳು ಅವರೆದುರು ಸೋಫಾದಲ್ಲಿ ದೊಪ್ಪೆಂದು ಕುಳಿತಳು ಯಶಸ್ವಿನಿ. ಭಾರ್ಗವ್ ಮಗನ? ಯಾಕೆ ಯಶು, ಏನಾಯಿತು? ಆತಂಕದಲ್ಲಿ ಕೇಳಿದರು. ಅವ್ರ ಹೆಸರು ಹೇಳಿದರೆ ನೀವ್ಯಾಕೆ ಹೆದರ್ತಿದ್ದೀರಾ ಅಪ್ಪ? ಪ್ರಶ್ನಿಸಿದಳು ಅವರನ್ನೇ ನೋಡುತ್ತಾ. ಅಭಿಯ ಮೇಲಿನ ಕೋಪ ಅವಳಲ್ಲಿನ್ನೂ ಇತ್ತು. ಅವನ ಜೊತೆ ಜಗಳಾಡಿ ಬಂದಿದ್ದಳಲ್ಲ. ಅವನು ಅಷ್ಟು ಸುಲಭ ಅಲ್ಲ ಮಗಳೇ, ಮೊದಲು ನೀನು ಏನಾಯಿತು ಅಂತ ಹೇಳು ಕೇಳಿದರು ಅವಳ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾ. ಆ ಅಭಿರಾಮ್ ನಾನಿಲ್ಲಿಗೆ ಬಂದಾಗ್ನಿಂದ ನನಗೆ ಎದುರಾಗ್ತಿದ್ದಾನೆ ಅಪ್ಪ. ನಾನು ಎಲ್ಲೇ ಹೋದರೂ ನನ್ನ ಜೊತೆ ಜಗಳಕ್ಕೆ ನಿಂತ್ಕೋತಿದ್ದಾನೆ. ಇವತ್ತು ಅತಿ ಆಯಿತು ಅವನದ್ದು. ಇನ್ನೂ ಸುಮ್ಮನೆ ಬಿಡೋದಿಲ್ಲ ಅವನನ್ನು ನಾನು ಎಂದಳು ಮುಖ ಬಿಗಿಯುತ್ತಾ. ಅವನು ನಿನ್ನ ಜೊತೆ ಜಗಳ ಮಾಡಿದಾನ ಯಾಕೆ? ಕೇಳಿದವರಿಗೆ ಆಶ್ಚರ್ಯವೇ ಇದೆಲ್ಲ. ಕೊಬ್ಬು ಅಪ್ಪ ಅವನಿಗೆ, ನನ್ನ ಸೊಂಟ ಮುರಿತೀನಿ ಅಂತಾನೆ. ನನ್ನ ಟೈಮ್ ಇನ್ಮೇಲಿಂದ ಕೆಟ್ಟದ್ದಂತೆ, ನನಗೆ ತೊಂದರೆ ಕೊಡ್ತಾನಂತೆ ಸಿಡುಕುತ್ತಲೇ ಒದರಿದಳಾದರೂ ಯಾವುದನ್ನು ಬಿಡಿಸಿ ಹೇಳಲಿಲ್ಲ ಹುಡುಗಿ. ಹೀಗೆಲ್ಲ ಮಾತಾಡಿದಾನ ಅವನು ನಿನ್ನ ಜೊತೆ? ಮಾಡ್ತೀನಿ ಅವನಿಗೆ ಎನ್ನುತ್ತಾ ಕೋಪದಿಂದ ಮೇಲೆದ್ದರು ಭಾರ್ಗವರನ್ನು ಎದುರಾಗುವ ಇರಾದೆಯಿಂದ.
ಅವರ ಕೈ ಹಿಡಿದ ಯಶು, ಬೇಡ ಅಪ್ಪ, ಸುಮ್ಮನಿರಿ ನೀವು. ಆ ಅಭಿರಾಮ್ ಭಾರ್ಗವ್ ಶರ್ಮಾನ ನಾನು ನೋಡ್ಕೋತೀನಿ. ಆವಾಗ ನಿಮ್ಮ ಕೈ ಮುರಿದಿದ್ದು ಅವನೇ ಅಂತೆ. ಸ್ವಲ್ಪ ದಿನದ ಹಿಂದೆ ನಿಮಗೆ ಹೆದರಿಸಿದಾನಂತೆ. ಇದನ್ನೆಲ್ಲ ಯಾಕೆ ಹೇಳಿಲ್ಲ ನೀವು ನನ್ನ ಹತ್ರ ಎಂದು ಕೇಳಿದಳು. ಬೇಡ ಅಂತ ಸುಮ್ಮನಿದ್ದೆ ಎಂದರು. ನಿಮಗೆ ಇಷ್ಟು ತೊಂದರೆ ಕೊಟ್ಟಿದ್ದಲ್ಲದೆ ಈಗ ನನ್ನ ಜೊತೆನೂ ಜಗಳ ಮಾಡ್ತಿದ್ದಾನೆ ಆ ಅಭಿ. ಅವನನ್ನು ಇನ್ನು ಮುಂದೆ ನಾನು ನೋಡ್ಕೋತೀನಿ. ಈ ವರ್ಧನ್ ಮಗಳು ಯಶಸ್ವಿನಿ ವರ್ಧನ್ ಏನು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೆ ವಾಪಸ್ ಬಂದಿದ್ದು ನಾನು ಎಂದಳು ಹಠಕ್ಕೆ ಬಿದ್ದು. ಆ ಅಪ್ಪ ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ನೀನು ರಾಜಕೀಯಕ್ಕೆ ಬರಬೇಕು ಮಗಳೇ. ಈಗ ಒಪ್ಕೊಂಡಿದೆಯಲ್ಲ, ಇನ್ನು ಮುಂದೆ ನಾನೇ ಎಲ್ಲನೂ ನೋಡ್ಕೋತೀನಿ ಎಂದರು ಖುಷಿಯಿಂದ. ಅಪ್ಪ, ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಯಾವಾಗ ಹೇಳಿದೆ? ನನಗೆ ಆ ಅಭಿರಾಮ್ ಮೇಲೆ ಕೋಪ ಇದೆ. ಅವನು ನಿಮಗೆ ಕೊಟ್ಟಿರೋ ನೋವನ್ನು, ನನಗೆ ಅವಮಾನ ಮಾಡಿದ್ದನ್ನು ವಾಪಸ್ ಕೊಡೋದಷ್ಟೇ ನನ್ನ ಕೆಲಸ. ಅದು ಬಿಟ್ಟು ಹೀಗೆ ರಾಜಕೀಯ ಅದು ಇದು ಅಂತ ನನ್ನ ತಲೆಗೆ ಕಟ್ಟೋದಕ್ಕೆ ನೋಡಬೇಡಿ. ನಾನು ವಾಪಸ್ ಬಂದಿದ್ದು ಆ ಅಭಿರಾಮ್ ನೆಮ್ಮದಿನ ಹಾಳು ಮಾಡೋದಕ್ಕೆ ಅಷ್ಟೇ ಎಂದವಳೇ ಮೇಲೆದ್ದು ತನ್ನ ಕೋಣೆಗೆ ನಡೆದಳು. ಇಷ್ಟವೇ ಇಲ್ಲ ಅವಳಿಗೆ ಆ ರಾಜಕೀಯವೆಲ್ಲ. ಅವಳ ಕೋಪ ಅಭಿಯ ಮೇಲಲ್ಲವೇ ಈಗ? ಅವನಿಗೆ ಬುದ್ಧಿ ಕಲಿಸಬೇಕು ಎಂದುಕೊಂಡಿದ್ದಳಷ್ಟೇ. ಆಗುವುದೋ ಇಲ್ಲವೋ ಅವಳಿಂದ ಕಾದು ನೋಡಬೇಕು. ಆದರೆ ಮಗಳ ಈ ಹಠವನ್ನೇ ಹೇಗೆ ಬಳಸಿಕೊಳ್ಳುವರೋ ವರ್ಧನ್. ಇಷ್ಟೊತ್ತಾದರೂ ಒಂದು ಕಾಲ್ ಮಾಡಲಿಲ್ವಲ್ಲ ಇವಳು. ತುಂಬ ಕೋಪ ಮಾಡ್ಕೊಂಡಿದ್ದಾಳ ನನ್ನ ಮೇಲೆ. ಬೇಸರ ಆಗಿದೆ ಏನೋ. ನಾನೇ ಅತಿಯಾಗಿ ಮಾಡಿದ್ನಾ? ಎಲ್ಲಿದ್ದಾಳೋ? ಕಾಲ್ ಮಾಡಿ ಕೇಳಲಾ ಅಥವಾ ಮೆಸೇಜ್? ನೋ ನೋ, ನಾನ್ಯಾಕೆ ಸೋಲ್ಬೇಕು ಇವಳಿಗೆ? ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಕೋಪ ಮಾಡ್ಕೊಂಡು ಹೋಗಿದ್ದು ಅವಳು. ಅಂದಮೇಲೆ ನಾನ್ಯಾಕೆ ಅವಳಿಗೆ ಕಾಲ್ ಮಾಡಲಿ? ಬೇಕಾದರೆ ಅವಳೇ ಕಾಲ್ ಮಾಡ್ತಾಳೆ ಎಂದುಕೊಳ್ಳುತ್ತಾ ಕುಳಿತಿದ್ದ ಅಥರ್ವನ ಮನ ಒದ್ದಾಡುತ್ತಿತ್ತು ವೈಭವಿಯ ಬಗ್ಗೆ ಯೋಚಿಸುತ್ತಾ. ಕೋಪ ಇಳಿದಿತ್ತಲ್ಲ, ಹಾಗಾಗಿ ಅವಳ ಬಗ್ಗೆ ಯೋಚಿಸುತ್ತಾ ಚಡಪಡಿಸುತ್ತಾ ಕುಳಿತಿದ್ದ ಆಫೀಸ್ನಲ್ಲಿ. ಮಧ್ಯಾಹ್ನ ಊಟಕ್ಕೂ ಹೋಗಿರಲಿಲ್ಲ ಮನೆಗೆ. ಅವಳ ಬಗ್ಗೆ ಹೇಗೆ ತಿಳಿಯುವುದು ಎಂದು ಯೋಚಿಸುವಾಗಲೇ ಅಭಿರಾಮ್ ಬಂದ ಆಫೀಸಿಗೆ. ಲಂಡನ್ನಿಂದ ಬಂದ ನಂತರ ಅದೇ ಮೊದಲು ಅವ ಆ ಆಫೀಸಿಗೆ ಬಂದಿದ್ದು. ಅವನನ್ನು ನೋಡಿದ ಎಲ್ಲರೂ ಒಮ್ಮೆ ದಂಗಾಗಿಬಿಟ್ಟರು, ಭಾರ್ಗವ್ರವರೇ ಬಂದರೇನೋ ಎಂಬಂತೆ. ಅವನ ಬಗ್ಗೆ ತಿಳಿದಿದ್ದವರು ಎದ್ದು ನಿಂತು ವಿಶ್ ಮಾಡಿದರು. ಅವರಿಗೆ ನಗುವಿನೊಂದಿಗೆ ಉತ್ತರಿಸುತ್ತಾ ಅಥರ್ವನ ಚೇಂಬರಿಗೆ ನಡೆದ ಅಭಿ. ಯಶಸ್ವಿನಿಗೆ ಎಚ್ಚರಿಕೆ ಕೊಟ್ಟು ಜಗಳ ಮುಗಿಸಿದ ನಂತರ ನೇರವಾಗಿ ಅಲ್ಲಿಗೆ ಬಂದಿದ್ದ ಅವ. ಅಥರ್ವನ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೆದು ಮಧ್ಯಾಹ್ನದ ಊಟ ಮುಗಿಸಿದರೆ ಮನ ತಿಳಿಯಾಗುವುದೆಂದು.
ಬಾಗಿಲು ದೂಡಿ ಚೇಂಬರ್ ಒಳನಡೆದಾಗ ಅವ ಬಂದಿದ್ದರ ಅರಿವಿಲ್ಲದಂತೆ ಕುಳಿತಿದ್ದ ಅಥರ್ವ್. ಅವನನ್ನು ಆ ರೀತಿ ಕಂಡ ಅಭಿ "ಅಥರ್ವ್" ಎಂದು ಕರೆದ. ತಲೆ ಎತ್ತಿ ನೋಡಿದ ಅವ "ಅಣ್ಣ ನೀನ್ಯಾವಾಗ ಬಂದೆ?" ಎಂದು ಕೇಳಿದ. "ಈಗ ಬಂದೆ. ಆದ್ರೆ ನೀನೇನು ಎಲ್ಲೋ ಕಳೆದು ಹೋದೋರ ಹಾಗೆ ಕೂತ್ಕೊಂಡಿದೀಯ, ಯಾಕೆ ಏನಾಯ್ತು, ಎನಿ ಪ್ರಾಬ್ಲಮ್? ಕೇಳಿದ ಅವನೆದುರಿಗೆ ಕುಳಿತುಕೊಳ್ಳುತ್ತಾ. "ಇಲ್ಲ ಅಣ್ಣ, ಆ ಥರ ಏನಿಲ್ಲ" ಎಂದ ಹೇಳಿಕೊಳ್ಳಲು ತುಸು ಹಿಂಜರಿಯುತ್ತಾ. ನೀನು ಏನೂ ಇಲ್ಲ ಅನ್ನೋದ್ರಲ್ಲೇ ಏನೋ ಇದೆ, ಹೇಳು ಏನಾಯ್ತು ಅಂತ ಕೇಳಿದ ಅನುಮಾನಿಸುತ್ತಾ. ವೈಭು ಬಂದಿದ್ಲು ಅಣ್ಣ, ಅವಳ ಜೊತೆ ನಾನು ಒರಟಾಗಿ ನಡ್ಕೊಂಡ್ಬಿಟ್ಟೆ ಎಂದವ ವೈಭವಿ ಬಂದಾಗ ನಡೆದದ್ದೆಲ್ಲವನ್ನೂ ಹೇಳಿದ. ನಿಂದೇ ತಪ್ಪು ಅಥರ್ವ್, ನೀನು ಅವನಿಗೆ ಹೊಡಿಬಾರದಿತ್ತು ಅಷ್ಟು ಸಣ್ಣ ತಪ್ಪಿಗೆ. ವೈಭವಿ ಮೇಲೆ ನಿನಗೆ ಕಾಳಜಿ ಇದೆ ಒಪ್ಕೋತೀನಿ, ಹಾಗಂತ ಅಕಸ್ಮಾತ್ತಾಗಿ ಆಗಿರೋದಕ್ಕೆ ಅವನ ಮೇಲೆ ಕೈ ಮಾಡಿದ್ದು ನಿನ್ನ ತಪ್ಪು ಎಂದವ ಅವನ ತಪ್ಪನ್ನೇ ಹೇಳಿದ. ಅವಳ ಮೇಲಿನ ಕಾಳಜಿ ನನಗೆ ಆ ಸಮಯದಲ್ಲಿ ಹಾಗೆ ಮಾಡಿಸ್ತು. ಅರ್ಥ ಆಗುತ್ತೆ ನನಗೆ. ಕಾಲ್ ಮಾಡಿ ಸಾರಿ ಕೇಳು ಅವಳಿಗೆ ನೀನೇ ಈಗ ಎಂದ. ನೋ, ನಾನ್ಯಾಕೆ ಸಾರಿ ಕೇಳಬೇಕು? ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗಿದ್ದು ಅವಳು, ಅವಳೇ ಬೇಕಾದರೆ ಸಾರಿ ಕೇಳಲಿ ಎಂದ ಮಕ್ಕಳಂತೆ ಹಠ ಮಾಡುತ್ತಾ. ನಿಮ್ಮಿಬ್ಬರ ಜಗಳ ನಿಮಗೇ ಬಿಟ್ಟಿದ್ದು. ಈಗ ನಾನು ಬಂದಿದ್ದು ನಿನ್ನನ್ನು ಲಂಚ್ಗೆ ಕರ್ಕೊಂಡು ಹೋಗೋದಕ್ಕೆ, ಬಾ ಹೋಗೋಣ ಎಂದು ಕರೆದ. ಅಣ್ಣ, ನಿನ್ನ ಜೊತೆ ಲಂಚ್ಗೆ ಬರ್ತೀನಿ, ನನಗೊಂದು ಹೆಲ್ಪ್ ಮಾಡ್ತೀಯಾ? ಕೇಳಿದ ಅವನತ್ತ ಎದ್ದು ಬಂದು. ಏನು? ವೈಭೂಗೆ ಕಾಲ್ ಮಾಡಿ ಮಾತಾಡ್ತೀಯಾ? ನಾನು ಬೇಜಾರಲ್ಲಿದ್ದೀನಿ ಅಂತ ಹೇಳು, ಆಗ ಅವಳೇ ಕಾಲ್ ಮಾಡ್ತಾಳೆ ನನಗೆ ಎಂದ ತಾನು ಸೋಲದೆ ಅವಳಾಗಿಯೇ ಮಾತನಾಡಲೆಂಬ ಉಪಾಯ ಮಾಡಿ. ತಪ್ಪು ಮಾಡೋದು ಮಾಡಿ ಈಗ ಈ ಥರ ಉಪಾಯ ಮಾಡ್ತಿದೀಯಾ? This is not fair Aru ಎಂದ ಅಭಿ ಒಪ್ಪದೆ. ಪ್ಲೀಸ್ ಅಣ್ಣ ಕಣ್ಣು ಕಿರಿದು ಮಾಡಿ ಕೇಳಿದ. ಅವನ ಮನವಿಗೆ ಒಪ್ಪಲಾಗದಿದ್ದರೂ ಅವನಿಗೆ ಸಹಾಯ ಮಾಡಲು ಯೋಚಿಸಿದ ಅಭಿ, ನೋ ಅಥರ್ವ್, ಅವಳು ನನ್ನ ಗೆಳತಿ, ಇಲ್ಲಿ ತಪ್ಪಾಗಿರೋದು ನಿಂದು. ಸೊ ನಿಮ್ಮಿಬ್ಬರ ಮಧ್ಯೆ ನಾನು ಸಿಕ್ಕಾಕೊಳ್ಳೋದಿಲ್ಲ. ಈಗ ನನಗೆ ಹಸುವಾಗಿದೆ ಬಾ ಎಂದ. ಅಣ್ಣ ಗೋಗರೆದ ಅವನ ಉಪಾಯ ಆ ಕ್ಷಣ ಅರಿಯದೆ. ಏನೂ ಇಲ್ಲ, ಬಾ ಈಗ ಊಟಕ್ಕೆ ಹೋಗೋಣ ಎನ್ನುತ್ತಾ ಮೇಲೆದ್ದವ ಅವನ ಕೈ ಹಿಡಿದು ನಡೆದ ಹೊರಗೆ. ನನಗ್ಯಾಕೋ ಸಮಾಧಾನನೇ ಆಗ್ತಿಲ್ಲ ಅನಿರುದ್ಧ್. ದೊಡ್ಡಪ್ಪ ಕಾಲ್ ಕೂಡ ಮಾಡಿಲ್ಲ. ಅವ್ರು ಏನು ತಿಳ್ಕೊಂಡಿದಾರೋ ಗೊತ್ತಿಲ್ಲ ಎಂದಳು ಅಶ್ವಿತಾ ತನ್ನ ತಳಮಳವನ್ನು ಅನಿರುದ್ಧ್ ಮುಂದೆ ಹೊರಹಾಕುತ್ತಾ. ಅವನೂ ಅವಳಷ್ಟೇ ಟೆನ್ಷನ್ ಮಾಡಿಕೊಂಡಿದ್ದನಾದರೂ ಕೆಲಸದತ್ತ ಗಮನ ಕೊಟ್ಟಿದ್ದ. ಆದರೆ ಕೆಲಸ ಮಾಡಲಾಗದೆ ಅವನನ್ನು ಕರೆದು ತನ್ನ ತಳಮಳ ಹೇಳುತ್ತಿದ್ದಳು ಅಶ್ವಿತಾ. ಅವ್ರ ಜೊತೆ ಮಾತಾಡೋವರೆಗೂ ಈ ಟೆನ್ಷನ್ ತಪ್ಪಿದ್ದಲ್ಲ ಮೇಡಂ ಎಂದ ವಾಸ್ತವ ಅರಿತು.
ಹೌದು, ಆದರೆ ನನಗೆ ಕೆಲಸ ಮಾಡೋಕೆ ಆಗ್ತಿಲ್ಲ ಅನಿರುದ್ಧ್. ಮನೆಯಲ್ಲಿ ಏನಾಗಿದೆಯೋ ಅಂತ ಟೆನ್ಷನ್. ದೊಡ್ಡಪ್ಪ ಎಲ್ರಿಗೂ ಈ ವಿಷಯ ಹೇಳಿದಾರೋ ಇಲ್ವೋ, ಮುಂದೇನು ಅಂತ ಟೆನ್ಷನ್ ಆಗ್ತಿದೆ ಎಂದಳು ಭಯದಲ್ಲೇ. ಅವ ಮಾತನಾಡದೆ ನಿಂತ. ಅವ ಎಷ್ಟೇ ನಿರಾಕರಿಸಿದರೂ ಇವಳೇ ಅಲ್ಲವೇ ಅವನಿಗೆ ಪ್ರೀತಿ ಎಂದು ಬೆನ್ನತ್ತಿದ್ದು. ಈಗ ಅವನಿಗೂ ಟೆನ್ಷನ್ ಕೊಟ್ಟು ಕುಳಿತಿದ್ದಳು ಈ ಹುಡುಗಿ. ಅನಿರುದ್ಧ್, ನಾನು ಮನೆಗೆ ಹೋಗ್ತೀನಿ. ನನಗ್ಯಾಕೋ ಸಮಾಧಾನನೇ ಇಲ್ಲ. ಒಂದ್ಸಾರಿ ದೊಡ್ಡಪ್ಪನ ಜೊತೆ ಮಾತನಾಡಿದರೆ ನನಗೆ ಟೆನ್ಷನ್ ಬಗೆಹರಿಯೋದು ಎಂದವಳು ಬ್ಯಾಗ್ ಹಿಡಿದು ಮೇಲೆದ್ದಳು. ಸರ್ ಹೇಳ್ದಾಗೆ ಕೇಳಿ ಮೇಡಮ್ ಎಂದನವ. ಅವರು ನನ್ನ ಪ್ರೀತಿ ಪರವಾಗಿದ್ದರೆ ನಾನು ಅವ್ರ ಮಾತನ್ನೇ ಕೇಳೋದು ಅನಿರುದ್ಧ್. ಆಗ ನೀವೇನು ಮಾಡ್ತೀರಾ? ಅವನ ಮುಂದೆ ನಿಂತು ಪ್ರಶ್ನಿಸಿದಳು. ಅವ ತಲೆ ತಗ್ಗಿಸಿದ ಉತ್ತರಿಸಲಾಗದೆ. ದೊಡ್ಡಪ್ಪ ಏನು ಯೋಚನೆ ಮಾಡಿದಾರೋ ಗೊತ್ತಿಲ್ಲ ಅನಿರುದ್ಧ್. ಆದರೆ ನಾನು ನನ್ನ ಪ್ರೀತಿನ ಬಿಟ್ಕೊಡೋದಿಲ್ಲ ಎಂದಳು ದಿಟ್ಟವಾಗಿ. ಇದರಿಂದ ಎಲ್ಲರಿಗೂ ನೋವು ಮೇಡಮ್, ಜಾಸ್ತಿ ನಿಮಗೆ. ಅರ್ಥ ಮಾಡ್ಕೊಳ್ಳಿ ಎಂದ ಅವಳ ಕಣ್ಣುಗಳನ್ನೇ ನೋಡಿ. ನನ್ನ ಮೇಲೆ ಇಷ್ಟೊಂದು ಕಾಳಜಿ ಯಾಕೆ ಅನಿರುದ್ಧ್ ನಿಮಗೆ ಎಂದಾಗ ಅವ ಮೌನಿ. ಮತ್ತೆ ಮಾತನಾಡದೆ ನೀವು ಆಫೀಸ್ ಕೆಲಸದ ಕಡೆ ಗಮನ ಕೊಡಿ, ಓಕೆ ಎನ್ನುತ್ತಾ ಹೊರ ಹೋಗುತ್ತಿದ್ದವಳನ್ನು ಮೇಡಮ್ ಎಂದು ಕೂಗಿ ತಡೆದ ಅವ. ನಿಂತು ಅವನತ್ತ ತಿರುಗಿದಳು. ಏನಾಯಿತು ಅಂತ ಹೇಳೋದಕ್ಕೆ ಕಾಲ್ ಮಾಡಿ ಎಂದ. ಇಲ್ಲದಿದ್ದರೆ ಅವನಿಗೂ ಚಿಂತೆಯೇ. ಓಕೆ ಎಂದ ಅಶ್ವಿತಾ ಅವಸರಿಸಿ ನಡೆದಳು ಅಲ್ಲಿಂದ. ಅಣ್ಣ, ಇಲ್ಲಿಗ್ಯಾಕೆ ಕರ್ಕೊಂಡು ಬಂದೆ? ಕೇಳಿದ ಅಥರ್ವ್ ಕಾರಿನಿಂದ ಇಳಿಯದೆ. ಅವನ ಪ್ರೀತಿಯ ವೈಭವಿ ರೆಸ್ಟೋರೆಂಟಿಗೆ ಕರೆದುಕೊಂಡು ಬಂದಿದ್ದ ಅಭಿ ಅವನನ್ನು. ಹೇಳಿದ್ನಲ್ಲ ಲಂಚ್ ಅಂತ, ಬಾ ಎನ್ನುತ್ತಾ ಕೆಳಗಿಳಿದ ಅವ. ಅಣ್ಣ, ನಾನು ಮಾತಾಡೋದಿಲ್ಲ ಅವಳ ಜೊತೆ ಎಂದ ತಮ್ಮಿಬ್ಬರ ರಾಜಿ ಮಾಡಿಸಲು ಕರೆತಂದಿರುವನೇನೋ ಎಂದುಕೊಂಡು. ಅವಳ ಜೊತೆ ಮಾತಾಡು ಅಂತ ನಾನು ನಿನಗೆ ಹೇಳೇ ಇಲ್ಲ. ನಿಮ್ಮಿಬ್ಬರ ಜಗಳದಲ್ಲಿ ನಾನು ಎಂಟರ್ ಆಗೋದಿಲ್ಲ. ನಾನು ನನ್ನ ಗೆಳತಿ ರೆಸ್ಟೋರೆಂಟ್ಗೆ ನಿನ್ನನ್ನು ಊಟಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಷ್ಟೆ. ಬಾ ಈಗ ಸುಮ್ಮನೆ ಎಂದ ಅಭಿ ಅವನ ಕೈ ಹಿಡಿದು ಒಳನಡೆದ. ವೈಭವಿ ಎದುರಾದರೆ ಏನು ಮಾಡುವುದೆಂಬ ತಳಮಳದಲ್ಲೇ ಒಳನಡೆದ ಅಥರ್ವ್ ಅತ್ತಿತ್ತ ನೋಡುತ್ತಾ. ಅಭಿ ಖಾಲಿ ಇದ್ದ ಟೇಬಲ್ ಬಳಿ ನಡೆದು ಕುಳಿತ ಅವನ ಜೊತೆ. ಅಣ್ಣ, ನಿನಗೆ ಊಟ ಮಾಡೋದಕ್ಕೆ ಇದೇ ರೆಸ್ಟೋರೆಂಟ್ ಬೇಕಿತ್ತಾ? ಅವಳಿಗೂ ನನಗೂ ಜಗಳ ಆಗಿದೆ ಅಂತ ಹೇಳಿದೆ ತಾನೇ ನಾನು ಎಂದ ಅಥರ್ವ್ ವೈಭವಿಯ ಚೇಂಬರ್ ಕಡೆ ಒಮ್ಮೆ ನೋಡಿ. ಅವನಿಗೂ ಗೊತ್ತು ಅಭಿಯ ವಿಚಾರ. ಆದರೂ ಮನಸ್ಸು ಅವಳನ್ನು ಬಯಸಿತ್ತಲ್ಲ, ಹಾಗಾಗಿ ನಾಟಕ ಅವನದ್ದು.
ಜಗಳ ಆಗಿರೋದು ನಿಮ್ಮಿಬ್ಬರದ್ದು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಕುತ್ಕೋ ಈಗ ಊಟ ಮಾಡೋಣ ಎಂದವ ಅಲ್ಲಿಯೇ ವೇಟರ್ನನ್ನು ಕರೆದು ವೈಭವಿಯನ್ನು ಕರೆಯುವಂತೆ ಹೇಳಿದ. ಅಣ್ಣ, ಅವಳನ್ಯಾಕೆ ಕರೀತಿದೀಯಾ? ನಮ್ಮ ಜೊತೆ ಊಟ ಮಾಡೋದಕ್ಕೆ. ನಾನು ಹೋಗ್ತೀನಿ, ನೀನೇ ಅವಳ ಜೊತೆ ಕುತ್ಕೊಂಡು ಊಟ ಮಾಡು ಎಂದು ಮೇಲೇಳಲು ನೋಡಿದವನನ್ನು ಕೈ ಹಿಡಿದು ಎಳೆದ ಅಭಿ, ಕುತ್ಕೋ ಸುಮ್ಮನೆ ಎಂದ. ಒದ್ದಾಡುತ್ತಲೇ ಕುಳಿತ ಅಥರ್ವ್. ಅಭಿ ಸರ್ ಬಂದಿದ್ದಾರೆ ಎಂದು ವೇಟರ್ ಹೇಳುತ್ತಿದ್ದಂತೆ ಖುಷಿಯಿಂದ ಹೊರಗೆ ಬಂದಿದ್ದ ವೈಭವಿಯ ಮೊಗ ಅಥರ್ವನನ್ನು ನೋಡುತ್ತಿದ್ದಂತೆ ಮುನಿಸಿನ ಮುಸುಕೆಳೆದುಕೊಂಡಿತು. ಅಭಿ, ಇಲ್ಯಾಕೆ ಕುತ್ಕೊಂಡು ಊಟ ಮಾಡ್ತಿದ್ಯಾ? ಬಾ ಅಲ್ಲೇ ನನ್ನ ಚೇಂಬರ್ನಲ್ಲಿ ಕುತ್ಕೊಂಡು ಊಟ ಮಾಡೋಣ ಎಂದಳು ಅಥರ್ವನತ್ತ ನೋಡದೆ. ನೋ ಭುವಿ, ಇವತ್ತು ಲಂಚ್ ಮಾಡೋಣ ಅಂತ ನಿನ್ನ ರೆಸ್ಟೋರೆಂಟ್ಗೆ ಬಂದಿರೋದು ನಾನು. ಸೊ ಕುತ್ಕೋ ಊಟ ಮಾಡೋಣ. ಹಾಗೇ ಮೊದಲೇ ಹೇಳ್ತಿದ್ದೀನಿ, ಇದು ನನ್ನ ಟ್ರೀಟ್, ನಾನೇ ಬಿಲ್ ಪೇ ಮಾಡೋದು ಎಂದ. ಓಕೆ ಎಂದವಳು ಅವನ ಪಕ್ಕದಲ್ಲಿ ಅಥರ್ವನ ಎದುರಿಗೆ ಕುಳಿತಳು. ಅವ ಅವಳನ್ನೇ ದಿಟ್ಟಿಸಿದರೆ ಇವಳು ಮೂತಿ ತಿರುವಿದಳು. ಅವರಿಬ್ಬರ ಪ್ರೀತಿಯನ್ನು ಒಂದು ಮಾಡಲೆಂದೇ ಕರೆದುಕೊಂಡು ಬಂದಿದ್ದ ಅಭಿ ಅಥರ್ವನನ್ನು. ಆ ಜೋಡಿ ಹಕ್ಕಿಗಳು ಹೀಗೆ ಮುನಿಸಾಗಿರುವುದು ಅವನಿಗೂ ಇಷ್ಟವಿಲ್ಲವಲ್ಲ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.